ತಾತ ಮುತ್ತಾತಂದ್ರು ನೂರಾರು ವರ್ಷಗಳ ಕಾಲ ಸುಖ ಸಂತೋಷ ನೆಮ್ಮದಿಯ ಬದುಕನ್ನ ಜೀವನವನ್ನ ಮಾಡ್ತಾ ಇದ್ರಿ. ಅವರಿಗೆ ಯಾವುದೇ ಕಾಯಿಲೆಗಳಿರ್ಲಿಲ್ಲ, ರೋಗಗಳಿರ್ಲಿಲ್ಲ, ದವಾಖಾನೆಗಂತೂ ಹೋಗ್ತಾನೆ ಇರಲಿಲ್ಲ. ಅವರು ಪರಿಸರ ಸ್ನೇಹಿ ಕೃಷಿಯನ್ನ ಮಾಡ್ತಾ ಇದ್ರು. ಸಗಣಿ ಗೊಬ್ಬರ, ತಿಪ್ಪೆ ಗೊಬ್ಬರ, ಎರೆಹುಳು ಗೊಬ್ಬರ ಹಾಕಿ ಭೂಮಿ ಸತುವನ್ನು ಮಾಡಿ ಬೆಳೀತಾ ಇದ್ರು. ಅವು ಸಣ್ಣ ಧಾನ್ಯಗಳು, ಕಿರು ಧಾನ್ಯಗಳು, ನವಧಾನ್ಯಗಳು. ಆ ಧಾನ್ಯಗಳನ್ನ ಸೇವನೆ ಮಾಡಿದ್ರೆ ನಮ್ಮ ಮನುಷ್ಯನಿಗೆ ಅಗತ್ಯ ಪೂರಕವಾದ ಪೋಷಕಾಂಶಗಳು ಆ ಧಾನ್ಯಗಳಲ್ಲಿದ್ವು. ಅವುಗಳನ್ನು ಬೆಳೆದು ಗಟ್ಟಿಮುಟ್ಟಾಗಿ ಜೀವನವನ್ನು ಮಾಡ್ತಿದ್ರಿ. ಆ ಬೆಳೆಗಳನ್ನ ಈಗಿನ ಕಾಲದಾಗ ಏನಂತಾರೆ ಗೊತ್ತೇನಾ? ಸಿರಿಧಾನ್ಯಗಳು. ಸಿರಿಧಾನ್ಯಗಳಂದ್ರೆ ಸಂಪತ್ತು ಭರಿತ ಧಾನ್ಯಗಳು. ಈ ಸಿರಿಧಾನ್ಯ ಬೆಳೆಯಬೇಕಾದ್ರ ಬಹಳ ಖರ್ಚು ಬೇಕಿಲ್ರಿ. ತುಂಬಾ ಆಳವಾಗಿ ಭೂಮಿ ತಯಾರಿ ಮಾಡಬೇಕಾಗಿಲ್ಲ, ಕೃಷಿ ಕಾರ್ಮಿಕರು ಬೇಕಾಗಿಲ್ಲ, ಕೃಷಿ ಮಾಲೀಕ ಇದ್ರೆ ಸಾಕ. ಎಕರೆಗ 3 ಕೆಜಿ ಸಾಕು. ಕೊಟ್ಟಿಗೆ ತಿಪ್ಪೆ ಗೊಬ್ಬರ ಹಾಕು. ಹೆಚ್ಚು ಆಳವಿಲ್ಲದಂತೆ ಬಿತ್ತನೆ ಮಾಡ್ಬೇಕಾ. 2ರಿಂದ 3 ಬಾರಿ ಎಡೆಕುಂಟ, ಒಂದ್ಸಲ ಕಳಿ ತೆಗಿಬೇಕು ನೋಡ್ರ. 20 ದಿನ ಅಷ್ಟ್ರಾಗ ಕಟಾವು ಮಾಡಿ, ಒಕ್ಕಣೆ ಮಾಡಿ, ಒಣಗಿಸಿ ರಾಶಿ ಮಾಡಿದ್ರೆ ಸಾಕ. ಮಳೆಯ ಆಶ್ರಿತವಾಗಿ ಬೆಳೆ ಬೆಳೆ ಬರ್ತದ್ರಿ. ಧರ್ಮಸ್ಥಳ ಸಂಸ್ಥೆಯವರು ನಿಮ್ಮಲ್ಲೇ ಖರೀದಿ ಮಾಡ್ಕೊಂಡು ಹೋಗ್ತಾರಂತ ಹೇಳ್ಯಾರ್ರಿ. ಬೆಳೀರಿ ಸಿರಿಧಾನ್ಯ.